ಹಾಯ್ ಹಲೋ ನಮಸ್ಕಾರ, ಇದು RISHITH RAJ STUDIO. ನಾನು RISHITH RAJ. ಇದು BIGBOSS Kannada season ಹನ್ನೊಂದರ ಅತಿ ದೊಡ್ಡ ಅಪ್ಡೇಟ್. ಇಂದು BIGBOSS ಸೀಸನ್ ಕನ್ನಡ ಹನ್ನೊಂದರ ಕೊನೆಯ ಪಂಚಾಯಿತಿ. ಆದರೆ ಶೋ ಆರಂಭಕ್ಕೂ ಮೊದಲೇ ಒಬ್ಬರು ಸ್ಪರ್ಧಿ ಔಟ್ ಆಗಿದ್ದಾರೆ. ಹಾಗಾದರೆ ಮನೆಯಿಂದ ಹೊರನಡೆದ ಆ ಸ್ಪರ್ಧಿ ಯಾರು? ಪ್ರತಿಯೊಂದನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. BIGBOSS ಕೊನೆಯ ಹಂತಕ್ಕೆ ತಲುಪುತ್ತಿದ್ದಂತೆ BIGBOSS ಮನೆಯಲ್ಲಿ ಗೆಲ್ಲೋರು ಯಾರು, ಸೋಲೋರು ಯಾರು ಅನ್ನುವ ಲೆಕ್ಕಾಚಾರ ಶುರುವಾಗಿದೆ. ಕಟ್ಟ ಕಡೆಯ ನಾಮಿನೇಷನ್ ಪ್ರಕ್ರಿಯೆ ಕೂಡ ಇದೇ ವಾರ ಎಂಡ್ ಆಗಿದೆ. ಇನ್ನು ಒಂದು ವಾರ ಆದರೆ ಮುಗೀತು, ಎಲ್ಲವೂ ಎಂಡ್ ಆಗ್ತದೆ. ಇನ್ನು ಇಂದು ಹಾಗೂ ನಾಳೆ ಕಿಚ್ಚನ ಕೊನೆಯ ವಾರದ ಕಿಚ್ಚನ ಪಂಚಾಯಿತಿ. ಹೀಗಾಗಿ ತುಂಬ ಇಂಟ್ರೆಸ್ಟಿಂಗ್ ಆಗಿರಲಿದೆ BIGBOSS. ಸದ್ಯ ಗ್ರ್ಯಾಂಡ್ ಫಿನಾಲೆಗೆ ಭರ್ಜರಿ ಸಿದ್ಧತೆ ಕೂಡ ನಡೀತಾ ಇದೆ. ಇಂದು ಹಾಗೂ ನಾಳೆ ಇಬ್ಬರು ಸ್ಪರ್ಧಿಗಳು ಮನೆಯಿಂದ ಹೊರಬರುವುದು ಗ್ಯಾರಂಟಿಯಾಗಿದೆ. ವಾರದ ಮಧ್ಯದ ಎಲಿಮಿನೇಷನ್ ರದ್ದು ಮಾಡಿದ BIGBOSS ವಾರಾಂತ್ಯಕ್ಕೆ ಡಬಲ್ ಎಲಿಮಿನೇಷನ್ ಎನ್ನುವ ಶಾಕ್ ನೀಡಿದ್ದಾರೆ. ಆದರೆ ಈ ನಡುವೆ ಮತ್ತೊಂದು ಶಾಕ್ ಎದುರಾಗಿದೆ. ಅಂದರೆ ಇವತ್ತಿನ ಪಂಚಾಯತಿಗೂ ಮೊದಲೇ ಒಬ್ಬರು ಎಲಿಮಿನೇಟ್ ಆಗಿದ್ದಾರೆ. ಈಗ ಎಲಿಮಿನೇಟ್ ಆಗಿರುವ ಸ್ಪರ್ಧಿ ಬೇರೆ ಯಾರೂ ಅಲ್ಲ, ಅದು Gowthami Jadhav. Ticket to ticket finale ಪಡೆದ hanumsnta ಹಾಗೂ ತ್ರಿವಿಕ್ರಮ್ ಮತ್ತು ತಮ್ಮ ವ್ಯಕ್ತಿತ್ವದಿಂದಲೇ ಈವರೆಗೂ ಪ್ರೇಕ್ಷಕರ ಮನಸ್ಸು ಗೆದ್ದಿರುವ ಪಾರು ಖ್ಯಾತಿಯ ನಟಿ mokshithapai ಫಿನಾಲೆ ವಾರ ತಲುಪಿದ್ದಾರೆ. ಟಿಕೆಟ್ ಟು ಟಿಕೆಟ್ ಫಿನಾಲೆ ಪಡೆದ hanumsnta ಹಾಗೂ ಭವ್ಯಗೌಡ ನಾಮಿನೇಟ್ ಮಾಡಿದ ತ್ರಿವಿಕ್ರಮ್ ಹೊರತುಪಡಿಸಿ ಉಳಿದ ಎಲ್ಲ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ವಿಶೇಷ ಅಧಿಕಾರ ಪಡೆದುಕೊಂಡ hanumsnta dhanraj ಅವರ ಹೆಸರನ್ನು ತೆಗೆದುಕೊಂಡು ಸೇಫ್ ಮಾಡಬಹುದು ಎಂದು ವೀಕ್ಷಕರು ಊಹಿಸಿದ್ದರು. hanumsnta ಯಾರು ಊಹಿಸಿರದ ಮೋಕ್ಷಿತಾ ಅವರನ್ನು ಉಳಿಸಿ ಫಿನಾಲೆ ವಾರಕ್ಕೆ ಹೋಗಲು ಅವಕಾಶ ಮಾಡಿಕೊಡುತ್ತಾರೆ. ಇನ್ನು ನಿನ್ನೆ ಮನೆಗೆ ವಾಪಸ್ ಬಂದ ಸ್ಪರ್ಧಿಗಳು ತಮ್ಮ ಸಹಿ ಮತ್ತು ಕಹಿ ನೆನಪುಗಳನ್ನು ಮೆಲುಕು ಹಾಕಿದ್ದಾರೆ. ಈ ಮೂಲಕ ತಮ್ಮ ಆ ನೆನಪುಗಳನ್ನು ತಾಜಾ ಮಾಡಿಕೊಂಡಿದ್ದಾರೆ. ಉಗ್ರಂ ಮಂಜು ಎತ್ತಿ ಬಿಸಾಕಿರೋದನ್ನ ಶಿಶಿರ್ ಹೇಳಿಕೊಂಡಿದ್ದಾರೆ. ಉಪ್ಪಿನಕಾಯಿ ತಿಂದು ನಾಮಿನೇಟ್ ಆಗಿರೋದನ್ನ ಗೋಲ್ಡ್ ಸುರೇಶ್ ಹೇಳಿಕೊಂಡಿದ್ದಾರೆ. ಒಟ್ಟಾರೆ ಮನೆಯಲ್ಲಿ ಒಂದು ಹೊಸ ಖುಷಿ ಕ್ರಿಯೇಟ್ ಆಗಿದೆ. ಆದರೆ ಈ ಸಲ ಯಾರು ಗೆಲ್ತಾರೆ ಅನ್ನೋ ಲೆಕ್ಕಾಚಾರ ಎಲ್ಲರ ಮನದಲ್ಲೂ ಇದೆ. BIGBOSS ಸ್ಪರ್ಧಿಗಳು ವಾಪಸ್ ಬಂದಿದ್ದಾರೆ. ಹಾಗೆ ಬಂದವರಲ್ಲಿ ಗೋಲ್ಡ್ ಸುರೇಶ್ ಇದ್ದಾರೆ, ಶಿಶಿರ್, ಹಂಸ, ಮಾನಸ, ಅನುಷಾ ರೈ ಇವರೆಲ್ಲ ಇದ್ದಾರೆ. BIGBOSS ಸೀಸನ್ ಹನ್ನೊಂದು ಇಂದು ಹಾಗೂ ನಾಳೆ ವೀಕೆಂಡ್ ಸಂಚಿಕೆಗಳನ್ನು ಹೊರತುಪಡಿಸಿದರೆ ಕೇವಲ ಒಂದು ವಾರ ಪ್ರಸಾರಗೊಳ್ಳಲಿದೆ. ಈ ನಡುವೆ gowthamijadhav ಮನೆಯಿಂದ ಈವಾಗಲೇ ಹೊರನಡೆದಿದ್ದಾರೆ. ಹೌದು ಸ್ನೇಹಿತರೆ, ಬಲ್ಲ ಮೂಲಗಳ ಪ್ರಕಾರ BIGBOSS ಸೀಸನ್ ಹನ್ನೊಂದರ ಕಿಚ್ಚನ ಪಂಚಾಯತಿ ಶೋಗಿಂತಲೂ ಮುಂಚೆನೆ gowthamijadhav ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ಅನ್ನೋದು ಈಗ ಕನ್ಫರ್ಮ್ ಆಗಿದೆ.